Hi, hello, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಇವತ್ತು ನಿಮ್ಮ ಜೊತೆಗೆ ಒಂದು ವಿಷಯವನ್ನು ಶೇರ್ ಮಾಡ್ಕೋಬೇಕಂತ ತುಂಬ ಆಸೆ ಆಗಿದ್ರಿ. ಏನಪ್ಪ ಅಂತ ಹೇಳಿದೆ ಅಂದ್ರೆ ತುಂಬ ನೋವು ಅನಿಸ್ತೈತಿ ಆ ವಿಷಯನ ಹೇಳ್ಕೊಳಕ್ಕೆ. ಆದರೂ ನೀವೆಲ್ಲ ನನ್ನ ಕುಟುಂಬದವ್ರು ಇದ್ದಂಗೆ ಇದ್ದೀರಿ, ಹಾಗಾಗಿ ನನ್ನ ಒಂದು ಮನಸ್ಸಿನಲ್ಲಿರೋ ಭಾರವನ್ನು ನಿಮ್ಮ ಜೊತೆ ಹೇಳ್ಕೊಂಡು ಹಗುರ ಮಾಡ್ಕೊತೇನೆ ರೀ. ಏನಂತೀರಾ? ಹಂಗಾರ ಬನ್ನಿರಿ, ಏನು ವಿಷಯ ಅಂತ ನಿಮ್ಮ ಜೊತೆಗೆ ನಾನು ಈಗ ಶೇರ್ ಮಾಡ್ಕೊತೇನೆ ರೀ. ಇವತ್ತು ಒಂದು ವಿಷಯ ಕೇಳಿ ತುಂಬ ಬೇಜಾರಾಯ್ತು ರೀ ನಂಗೆ. ಏನಪ್ಪ ಅಂತ ಹೇಳಿದೆ ಅಂದ್ರೆ, ನಮ್ಮ ಜೊತೆಗೆ ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ತಗೊಂಡು ಆರಾಮಾಗಿ ಬಂದಿದ್ದರು. ಆದರೆ ಅವ್ರಿಗೆ ಟ್ರೀಟ್ಮೆಂಟು ಯಾವುದೇ ರೀತಿಯಾಗಿ ಫಲಿಸ್ಲಿಲ್ಲ. ಒಂದು 5-6 ತಿಂಗಳು ಆರಾಮಿದ್ರಿ. ಆರಾಮಿದ್ದು ಅದು ಏನು ಸ್ಪ್ರೆಡ್ ಆತೋ ಏನೋ ಗೊತ್ತಿಲ್ಲ. ನಿನ್ನೆ ತಾನೇ ಅವರು ಡೆತ್ ಆದರು. ಹೀಗೆ ಒಂದು ಮೂರು ಪೇಷಂಟು ನಮ್ಮ ಜೊತೆಗೆ ರಿಕವರಿ ಆಗಿ ಆರಾಮಾಗಿ ಬಂದಾರ ಅವರು. ಮೂರು ಜನ ಡೆತ್ ಆದರು. ತುಂಬ ನೋವು ಅನ್ನಿಸ್ತು ವಿಷಯನ ಕೇಳಿ. ಆದರೂ ಏನೋ ಒಂಥರ ಮನಸ್ಸಿಗೆ ಭಾಳ ಬೇಜಾರು ಅನ್ನಿಸ್ತು ಕೇಳಿ, ಆ ಸುದ್ದಿ ಕೇಳಿ. ಆದರೂ ಯಾವುದೇ ರೀತಿಯ ಒಂದು ಮನಶ್ಚಿಂತೆಯನ್ನು ನಾನೇನು ಮಾಡಿಲ್ಲ. ಆದರೂ ಒಂಥರ ಏನೋ ಒಂದು ಮೂಲೆಯಲ್ಲಿ ಅದು ಕಟೀತಿರ್ತೈತೆ ನಮ್ಗೆ, ಏ ಹೆಂಗೆ ಆತಲ್ಲಪ್ಪ ಇವ್ರದ್ದು, ಏನಾಗಿತ್ತು, ಎಷ್ಟು ಚೆನ್ನಾಗಿದ್ದರು, ಆರಾಮಿದ್ದರು ಅಂತ ಹೇಳಿ ಒಂಥರ ಬೇಜಾರು ಅನ್ನಿಸ್ತು ಆ ಸುದ್ದಿ ಕೇಳಿ. ಆದರೂ ಏನು ಮಾಡೋದು, ಭೂಮಿ ಮೇಲೆ ಹುಟ್ಟಿ ಬಂದ ಮ್ಯಾಕೆ ಯಾವಾಗಿದ್ರೂ ಒಂದಿನ ಹೋಗೋದು ಹೋಗೋದೇ. ಆದರೆ ಇನ್ನಷ್ಟು ದಿನ ಬದುಕಬೇಕಿತ್ತು ಅನ್ನೋದು ಒಂದು ಆಸೆ ಇರ್ತೈತಿ. ಅವ್ರಿಗೆ ಸ್ವಲ್ಪ ಏಜ್ ಆಗಿದ್ದು ಅಷ್ಟೇನು ಅಂದ್ರೆ ತೀರಾ ಏಜ್ ಆಗಿದ್ದಿಲ್ಲ. ಒಬ್ಬರಿಗೆ ಒಂದು 50 ಇದ್ದು, ಒಬ್ರಿಗೆ ಒಂದು 60 ಇದ್ವು, ಇನ್ನೊಬ್ರಿಗೆ ಒಂದು 55ನೇ ಎಷ್ಟಿದ್ವು. ಮೂರು ಜನ ಅವರು. ಅಂದರೆ ನಿನ್ನೆ ಒಂದೇ ದಿನ ಸತ್ತಿಲ್ಲ, ಒಬ್ಬರು ಮೊನ್ನೆ ಸತ್ತಿದ್ರು, ಒಬ್ಬರು ನಿನ್ನೆ ಸತ್ತಿದ್ರು. ಈಗ 15 ದಿವಸದಿಂದ ಒಬ್ಬರು ತೀರ್ಕೊಂಡಿದ್ರು. ಅವರೆಲ್ಲ ಮೂವರು ಕ್ಯಾನ್ಸರ್ ಪೇಷಂಟ್ಗಳೇ. ಅವರು ನಮ್ಮ ಜೊತೆಗೆ ಟ್ರೀಟ್ಮೆಂಟನ್ನು ತೊಗೊಂಡಿದ್ರು. ಆದರೆ ಅವ್ರಿಗೆ ಚಿಕಿತ್ಸೆ ಯಾವುದೇ ರೀತಿಯಾಗಿ ಫಲಿಸ್ಲಿಲ್ಲ. ಆನಂತರ ನಾವು ಚಿಕಿತ್ಸೆ, ಆ ಕ್ಯಾನ್ಸರ್ ಚಿಕಿತ್ಸೆಯನ್ನು ಪಡ್ಕೊಂಡು ಬಂದ್ಮ್ಯಾಕ ಕೆಲವೊಂದಿಷ್ಟನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಏನಪ್ಪ ಅಂತ ಹೇಳಿದಂದ್ರೆ, ನಮ್ಮ ಊಟದ ಒಂದು ಸ್ಟೈಲನ್ನು ಕೂಡ ನಾವು ಚೇಂಜ್ ಮಾಡ್ಕೋಬೇಕು. ನಾವು ದಿನಂಪ್ರತಿ ಯಾವ ರೀತಿಯಾಗಿ ಇರ್ಬೇಕು ಅನ್ನೋದನ್ನು ನಾವು ಅದನ್ನು ಮುಂಚಿತವಾಗಿಯೇ ರೆಡಿಯಾಗಿರಬೇಕು. ಏನಪ್ಪ ಅಂತ, ಏನು ರೆಡಿಯಾಗಿರ್ಬೇಕು ಅಂತ ಹೇಳಿದೆ ಅಂದ್ರೆ, ನಾವು ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಕಾಫಿ ಟೀಯನ್ನು ಕುಡಿಯೋದು, ಆಮೇಲೆ ನಮ್ಗೆ ಏನು ಟೇಸ್ಟ್ ಜಾಸ್ತಿ ಇರ್ತೈತಿ ಅದನ್ನು ಜಾಸ್ತಿ ತಿನ್ನೋದು, ಅಂದ್ರೆ ಕರಿದ ಪದಾರ್ಥಗಳನ್ನ ತಿನ್ನೋದು, ಬೇಕ್ರಿ ಫುಡ್ಸ್ಗಳನ್ನು ತಿನ್ನೋದು. ಕೆಲವರು ಇದನ್ನು ಮಾಡ್ತಿರ್ತಾರೆ, ಮದ್ಯಪಾನನೂ ಮಾಡ್ತಿರ್ತಾರೆ, ಕೆಲವರು ತಂಬಾಕನ್ನು ಹಾಕ್ಕೊಂತಿರ್ತಾರೆ. ಅವನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು. ಯಾಕಂತ ಹೇಳಿದೆ ಅಂದ್ರೆ, ಇವತ್ತು ಕ್ಯಾನ್ಸರ್ ಪೇಷಂಟ್ ಗೆದ್ದು ಆರಾಮಾಗೈತೆ ಅಂದ್ರೆ ನಿಜವಾಗ್ಲೂ ಅವ್ರು ಪುಣ್ಯ ಮಾಡಿದಾರನೇ ಅಂತ ಅರ್ಥ. ಯಾಕಂದ್ರೆ ಆ ಟ್ರೀಟ್ಮೆಂಟ್ ಇರೋದೇ ಅಂಥದ್ದಿದೆ ಟ್ರೀಟ್ಮೆಂಟು. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಮೊದಲೇನಾದ್ರು ಮಾಡಿರ್ಬೋದು, ಈ ಥರ ಮದ್ಯಪಾನ ಮಾಡೋದು, ತಂಬಾಕು ಸೇವನೆ ಮಾಡೋದು, ಈ ಥರ ಎಲ್ಲ ಮಾಡಿರ್ಬೋದು. ಆದರೆ ನಾವು ಈ ಟ್ರೀಟ್ಮೆಂಟನ್ನು ತೊಗೊಂಡು ಬಂದ್ಮ್ಯಾಕ ತುಂಬ ಹುಷಾರಾಗಿ ನಮ್ಮ ಒಂದು ಆರೋಗ್ಯದ ಕಡೆ ನಾವು ಗಮನವನ್ನು ಹರಿಸ್ಬೇಕಾಗತ್ತೆ. ಯಾಕಂದರೆ ಟ್ರೀಟ್ಮೆಂಟು ಅಂತಿಂಥದ್ದಲ್ಲದು, ಅಷ್ಟೊಂದು ಈ ರೋಗದೊಳಗೆ ಒಂದು ದೊಡ್ಡ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಕೀಮೋಥೆರಪಿ, ರೇಡಿಯೇಷನ್ನು ಅದೆಲ್ಲ ನೆನೆಸ್ಕೊಂಡ್ರೆ ಯಪ್ಪ, ಜೀವನ ತುಂಬ ಕಷ್ಟ ಅನಿಸ್ತತಿ. ನಿಜವಾಗ್ಲೂ ಅದ್ರಾಗಿದ್ದ ಗೆದ್ದು ಬರೋದ ಒಂದು ಪುಣ್ಯ ಅನಿಸ್ಬಿಟ್ಟಿರ್ತೈತಿ. ಅಂಥದ್ದು ನಾವು ಟ್ರೀಟ್ಮೆಂಟನ್ನು ತೊಗೊಂಬಂದು ನಾವು ಹೊಳ್ಳಿ ಬಂದ ಮ್ಯಾಕ ನಾವು ಈ ಥರ ನಮ್ಮ ಜೀವನನ ನಾವೇ ಹಾಳು ಮಾಡ್ಕೊತೇವಂದ್ರೆ ತುಂಬ ದಡ್ರು ಅಂತಲೇ ಹೇಳ್ಬೋದು. ಹೆಂಗೆ ಇರ್ಬೇಕಪ್ಪ ಅಂತ ಹೇಳಿದೆ ಅಂದ್ರೆ, ನಾವು ಬೆಳಗ್ಗೆ ಎದ್ದ ಕೂಡಲೇ ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಅರ್ಧ ತಾಸರಿಂದ ಒಂದು ತಾಸಂಕ್ರು ಮಿನಿಮಮ್ ಆಗಿ ನಾವು ಮಾಡಲೇಬೇಕು. ಎಕ್ಸಸೈಜು ಮತ್ತು ಯೋಗವನ್ನು ನಾವು ಮಾಡಲೇಬೇಕು. ಮತ್ತು ಅದಾದ ನಂತರ ನಾವು ನಮ್ಮ ದೇಹಕ್ಕೆ 3ರಿಂದ 4 ಲೀಟ್ರ್ ನಾವು ಕಡ್ಡಾಯವಾಗಿ ಕೊಡಾಕ ಬೇಕು. ಬೆಳಗ್ಗೆ ಎದ್ದ ಕೂಡಲೇ ನಾವು ಜಾಸ್ತಿ ಟೀ ಕಾಫಿಯನ್ನು ಕುಡಿಯೋದು, ಆಮೇಲೆ ಈ ಸ್ವಲ್ಪ ಬಿಸಿಲು ಐತೆ ಅಂತ ಹೇಳಿದ್ರೆ ತಂಪು ಪಾನೀಯಗಳನ್ನು ಕುಡಿಯೋದು, ಅವುಗಳನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕು. ಬೆಳಗ್ಗೆ ಟೀ ಕಾಫಿ ಕುಡಿಯೋದಂಕ್ರು ಬಿಟ್ರಂಕ್ರು ಒಳ್ಳೆ ಹ್ಯಾಬಿಟ್ಸ್ ಅಂತಲೇ ಹೇಳ್ಬೋದು. ಕ್ಯಾನ್ಸರ್ ಪೇಷಂಟ್ಗೆ ಅಂತಲ್ಲ, ಪ್ರತಿಯೊಬ್ಬರು ಆ ಒಂದು ಹ್ಯಾಬಿಟನ್ನು ಬಿಟ್ಟರೆ ಒಂದು ಒಳ್ಳೇದಂತ ನನ್ನ ಅನಿಸಿಕೆ. ನಾನು ಮಾತ್ರ ಬಿಟ್ಟಿದ್ದೇನೆ, ಉಳಿದವ್ರು ಹೆಂಗಂತ ಗೊತ್ತಿಲ್ಲ. ಅದನ್ನು ಬಿಡೋದೇ ಒಂದು ಒಳ್ಳೇದಂತ ನನ್ನ ಭಾವನೆ. ಒಂದು ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಹಂಗೆ ಮತ್ತು ಹೊಳ್ಳಿ ಯಾವುದೇ ಥರ ಗ್ಯಾಸ್ಟ್ರಿಕ್ನ ಆಗಲ್ಲ ರೀ. ಬೇಕಾದ್ರೆ ನೋಡಿರಿ, ಟೀ ಕಾಫಿ ಯಾರು ಜಾಸ್ತಿ ಕುಡಿತಾರೆ ಗ್ಯಾಸ್ಟ್ರಿಕ್ ಭಾಳ ಆಗ್ತಿರ್ತೈತಿ. ಅದನ್ನು ಕುಡಿಯೋದನ್ನು ಬಿಟ್ಟರು ಕೂಡ ಒಂದು ಥರ ನಾರ್ಮಲ್ ಆಗಿರ್ತಾರೆ. ಟೀ ಕಾಫಿಯನ್ನು ಅವಾಯ್ಡ್ ಮಾಡಬೇಕು. ಶುಗರ್ ಇರ್ತಕ್ಕಂಥ ಪದಾರ್ಥಗಳನ್ನು ನಾವು ಕೂಡ ಜಾಸ್ತಿ ಅವನ್ನ ತಿನ್ನಬಾರ್ದು. ಆಮೇಲೆ ಮೈದಾ ಹಿಟ್ಟನ್ನು ಕೂಡ ನಾವು ಜಾಸ್ತಿ ಯೂಸ್ ಮಾಡಬಾರ್ದು. ಯಾಕಂದ್ರೆ ಭಾಳ ಡೇಂಜರ್ ಅಂದ್ರೆ ಡೇಂಜರ್ ಮೈದಾ ಹಿಟ್ಟು, ಶುಗರು, ಆಯಿಲ್ ಇರ್ತಕ್ಕಂಥ ಪದಾರ್ಥಗಳು, ಆಮೇಲೆ ಬೇಕ್ರಿ ಫುಡ್ಸ್ಗಳು, ಇವನ್ನೆಲ್ಲ ಅವಾಯ್ಡ್ ಮಾಡೋದು ಭಾಳ ಚಲೋ ರೀ ನಮ್ಮ ಒಂದು ಕ್ಯಾನ್ಸರ್ ಪೇಷಂಟಿಗೆ. ನಾರ್ಮಲ್ ಇದ್ದವ್ರಿಗೂ ಕೂಡ ಇವನ್ನ ಅವಾಯ್ಡ್ ಮಾಡೋದು ಭಾಳ ಚಲೋ. ನಮ್ಗೇನಾರ ಅಷ್ಟೊಂದು ನಮ್ಗೆ ಸ್ವೀಟ್ ತಿನ್ನಲೇಬೇಕಪ್ಪ ಅನ್ಸೈತಿ ಅಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಸಿಗ್ತೈತಿ. ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಬಂದು ಕೂಡ ನಾವು ಸ್ವೀಟನ್ನು ಏನಾದರೂ ಮಾಡ್ಕೊಂಡು ತಿನ್ಬೋದು. ಕೆಲವೊಂದಿಷ್ಟು ಆಹಾರ ಪದ್ಧತಿನ ನಾವು ರೂಢಿ ಮಾಡ್ಕೋಬೇಕು. ಹೆಚ್ಚಿನಾದ ಹಸಿರು ತರಕಾರಿಗಳನ್ನು ಯೂಸ್ ಮಾಡಬೇಕು, ಸೊಪ್ಪು ಸೆದೆಗಳನ್ನು ತಿನ್ನಬೇಕು. ಆಮೇಲೆ ರಾಗಿ ಗಂಜಿ, ಹಿಟ್ಟಿನ ಗಂಜಿ, ಮುದ್ದೆ, ರಾಗಿ ಮುದ್ದೆ, ಜೋಳದ ರೊಟ್ಟಿ, ಈ ಥರಗಳನ್ನು ನಾವು ಆಹಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡನೆ ಮಾಡ್ಕೋಬೇಕು. ಇದನ್ನು ತಿನ್ನೋದ್ರಿಂದ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವುದೇ ರೀತಿಯ ಒಂಥರ ಗ್ಯಾಸ್ಟ್ರಿಕ್ ಆಗಲ್ಲ, ಆಯಾಸ ಆದಂಗೆ ಆಗಲ್ಲ ಕ್ಯಾನ್ಸರ್ ಪೇಷಂಟ್ಗಳಿಗೆ. ಈ ಥರ ನಾವು ಒಂದು ಆಹಾರ ಪದ್ಧತಿನ ರೂಢಿ ಮಾಡ್ಕೊಂಡಾಗ ನಮ್ಮ ಆರೋಗ್ಯ ಕೂಡ ತುಂಬ ಹೆಲ್ದಿಯಾಗಿರ್ತದೆ. ಆಮೇಲೆ ಕರಿದ ಪದಾರ್ಥಗಳನ್ನು ಕೂಡ ತುಂಬ ಅವಾಯ್ಡ್ ಮಾಡೋದು ಭಾಳ ಚಲೋ ರೀ. ಯಾಕಂದ್ರೆ ಎಣ್ಣೆ ಜಿಡ್ಡಿರ್ತಕ್ಕಂಥ ಪದಾರ್ಥಗಳನ್ನ ನಾವು ಜಾಸ್ತಿ ತಿಂದ್ವಿ ಅಂದ್ರೆ ಒಂಥರ ಏನೋ ಮೈಯೆಲ್ಲ ಬಾವು ಬಂದಂಗೆ ಅನ್ಸೋದು, ಒಂಥರ ನೋವು ನೋವು ಅನ್ನಿಸ್ತಿರ್ತೈತಿ, ಭಾರ ಅನ್ನಿಸ್ದಂಗೆ ಆಗಿರ್ತೈತಿ. ಹಾಗಾಗಿ ಇವುಗಳನ್ನೆಲ್ಲ ಕೂಡ ನಾವು ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು. ಹಂಗೆ ನಾನು ಇವತ್ತು ಈ ರೀತಿಯಾಗಿ ಖುಷಿ ಖುಷಿಯಾಗಿದ್ದೆ ಅಂದ್ರೆ ನನ್ನ ಕಲಾವಿದರು ತುಂಬ ಕಾರಣ ಆಗಿದ್ದಾರೆ. ಯಾಕಂದ್ರೆ ಅವರು ನನ್ನ ನೋವಿಗೆ ಒಂದು ಸ್ಪಂದನೆಯನ್ನು ಮಾಡಿ, ನಿಮ್ಗೆ ಏನಾಗಲ್ಲ ರೀ, ಆರಾಮಾಗ್ತೀರಾ ಅಂತ ಹೇಳಿ ನನಗೆ ಜೊತೆ ಕೈ ಜೋಡಿಸಿ ನನ್ನ ನೋವಿಗೆ ಒಂದು ಧೈರ್ಯವನ್ನು ಹೇಳಿ, ಹಾಗೆ ನನಗೆ ಆರ್ಥಿಕವಾಗಿ ತುಂಬ ಸಹಾಯ ಮಾಡಿದ್ದಾರೆ ಕಲಾವಿದರು ಕೂಡ. ನಾನೊಬ್ಬ ಕಲಾವಿದೆ ಆಗಿದ್ದಕ್ಕೂ ತುಂಬ ಹೆಮ್ಮೆ ಅನಿಸ್ತೈತಿ. ನಿಜವಾಗ್ಲೂ ಪ್ರತಿಯೊಬ್ಬ ಕಲಾವಿದರು ತುಂಬ ಸ್ಪಂದನೆ ಮಾಡಿದ್ದಾರೆ. ಎಲ್ಲ ಕಲಾವಿದರು ಸೇರಿಕೊಂಡು ನನಗೆ ಒಂದು ಆರ್ಥಿಕ ಒಂದು ಸಹಾಯನೂ ಮಾಡಿದ್ದಾರೆ. ತಮಗೆ ತಿಳಿದವ್ರಿಗೂ ಕೂಡ ಹೇಳಿ, ದಾನಿಗಳ ಕಡೆಯಿಂದನೂ ಕೂಡ ನನಗೆ ತುಂಬ ಸಹಾಯ ಮಾಡಿದ್ದಾರೆ ಆರ್ಥಿಕವಾಗಿ. ನಿಜವಾಗ್ಲೂ ಪುಣ್ಯ ಮಾಡಿದ್ದೇನೆ ಅಂತ ಅನ್ನಿಸ್ತೈತಿ ನನಗೆ. ಒಂದು ಕಲಾವಿದೆಯಾಗಿ ಒಂದು ಹೆಮ್ಮೆ ಪಟ್ಟಿದ್ದೇನೆ. ಅವರು ಮಾಡ್ತಕ್ಕಂಥ ಸೇವೆ, ಅವರು ತೋರಿಸಿರ್ತಕ್ಕಂಥ ಪ್ರೀತಿ, ಅವ್ರು ತುಂಬಿರ್ತಕ್ಕಂಥ ಧೈರ್ಯದ ಮಾತುಗಳು ನಿಜವಾಗ್ಲೂ ನನಗೆ ತುಂಬ ಖುಷಿಯನ್ನು ಕೊಟ್ಟಿದೆ. ಇವತ್ತಿಗೂ ಕೂಡ ತುಂಬ ಚೆನ್ನಾಗಿ ನನ್ನನ್ನು ಮಾತಾಡಿಸ್ತಾರೆ. "ಏನಮ್ಮ, ಆರಾಮಾಗಿದ್ದೀಯಾ? ಚೆನ್ನಾಗಾಗಿದ್ದೀಯಾ? ಸಾಕು, ನೀನು ಆರಾಮಾದಿಲ್ಲ, ಅಷ್ಟು ಸಾಕು ನಮ್ಗೆ" ಅಂತ ಪ್ರತಿಯೊಬ್ಬರು ಯಾವುದೇ ರೀತಿಯಾಗಿ ಹಿಂದೆ ಮುಂದೆ ನೋಡ್ದೇ ಅಷ್ಟೊಂದು ನನಗೆ ಮನೋಧೈರ್ಯವನ್ನು ತುಂಬಿದ್ದಾರೆ. ಕಲಾವಿದರಂದ್ರೆ ಎಷ್ಟು ಕಲಾವಿದರಿಗೆ ಕಲಾವಿದರು ಆಗ್ತಾರೆ ಅನ್ನೋದು ಒಂದು ಈ ವಿಷಯದಲ್ಲಿ ತುಂಬ ಸತ್ಯವಾಗಿ ಅರ್ಥ ಮಾಡಿಸಿದ್ದಾರೆ ನನಗೆ. ನಿಜವಾಗ್ಲೂ ಪ್ರತಿಯೊಬ್ಬರು ತುಂಬ ಸ್ಪಂದನೆಯನ್ನು ಮಾಡಿದರೆ. ನನ್ನ ಎಲ್ಲ ಕಲಾವಿದರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಮನುಷ್ಯ ಅಂದ್ಮ್ಯಾಕ ಹುಟ್ಟು ಸಾವು ಇರೋದ ರೀ. ಭೂಮಿ ಮೇಲೆ ಹುಟ್ಟಿದ ಮ್ಯಾಕ ಹುಟ್ಟು ಸಾವು ಯಾರನ್ನು ಬಿಟ್ಟಿದ್ದಲ್ಲ. ಇರಲಿ, ಇರುವಷ್ಟು ದಿನ ನಾವು ನಮ್ಮ ಆರೋಗ್ಯದ ಕಡೆ ನಾವು ಗಮನವನ್ನು ಹರಿಸ್ಬೇಕು. ಯಾಕಂದ್ರೆ ನಾವು ತೊಗೊಂಡಿರ್ತಕ್ಕಂಥ ಟ್ರೀಟ್ಮೆಂಟೇ ಅಂಥದ್ದು. ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದ್ರೆ ಅಂತಿಂಥದ್ದಲ್ಲದು. ಟ್ರೀಟ್ಮೆಂಟೇ ಅಂಥ ನೋವಿನ ಟ್ರೀಟ್ಮೆಂಟ್ ಅದು. ನಾನೆಲ್ಲ ಅದನ್ನ ತೊಗೊಂಡಾಗ ತುಂಬ ನೋವನ್ನು ಅನುಭವಿಸಿದ್ದೀನಿ. ಅಯ್ಯಪ್ಪ, ಇಂಥದ್ದು ಯಾವ ಶತ್ರುಗೂ ಬ್ಯಾಡಪ್ಪ ಅನಿಸ್ಬಿಟ್ಟೈತ್ರಿ. ಅಷ್ಟೊಂದು ನೋವು ಹಿಂಸೆ ಎಲ್ಲ ಅನುಭವಿಸೀನಿ. ಇವಾಗ ಎಲ್ಲ ಆರಾಮಾಗಿ ಅದರಿಂದ ಹೊರಗೆ ಬಂದೇನಿ. ಆದರೂ ಏನೋ ಒಂದು ಕ್ಯಾನ್ಸರ್ ಪೇಷಂಟಿಗೆ ಮನೋಧೈರ್ಯ ತುಂಬ ಇರಬೇಕು. ಅದನ್ನೇ ನಾವು ಚಿಂತೆಯನ್ನು ಮಾಡ್ಕೊಂಡ್ರೆ, ಅಯ್ಯಪ್ಪ ನನಗೆ ಕ್ಯಾನ್ಸರ್ ಬಂತು, ನಾನು ಹಂಗಾರೆ ಸಾಯ್ತೀನಪ್ಪ, ನಾನು ಉಳಿಯೋದಿಲ್ಲ ಅಂತಂದು ಅದನ್ನು ಯಾವತ್ತೂ ನಮ್ಮ ಮನಸ್ಸಿನಾಗ ಇಟ್ಕೋಬಾರ್ದು ರೀ. ನಮ್ಮ ತಲೆಯಿಂದ ನಾವು ಮೊದ್ಲನ ತೆಗೆದು ಒಗಿಬೇಕು. ತೆಗೆದು ಒಕ್ಕಟ್ಟಾಗ ಒಂದಿಷ್ಟು ದಿನನಾದರೂ ಬದುಕ್ಬೋದಂತ ನನ್ನ ಆಸೆ. ಕೆಲವೊಂದಿಷ್ಟು ಜನಕ್ಕೆ ಸ್ಟೇಜ್ ಮೇಲೆ ಗುರ್ತಿಸಿರ್ತಾರೆ, ಇಷ್ಟು ಇಂಥ ಸ್ಟೇಜೇ ಇದೆ ಅಂತ ಹೇಳ್ತಿರ್ತಾರೆ. ಆದ್ರೆ ಯಾವುದೇ ಸ್ಟೇಜ್ ಇರಲಿ, ಏನೇ ಇರಲಿ, ಅದೊಂದು ಮನಸ್ಸಿನಾಗನ್ನ ಇಟ್ಕೊಳ್ದೆ ನಾನು ಇರುವಷ್ಟು ದಿವಸ ತುಂಬ ಚೆನ್ನಾಗಿ ಬಾಳ್ತೇನೆ ಅನ್ನೋದನ್ನು ನಾವು ಮೊದಲು ನಾವು ಮನಸ್ಸಿನಲ್ಲಿ ಗಟ್ಟಿ ಆಗಿ ಮಾಡ್ಕೋಬೇಕ್ರಿ ಅದನ್ನು. ಮೊದಲು ಮೇನ್ ಇರೋದು ಧೈರ್ಯ ಭಾಳ ಬೇಕು ಇದಕ್ಕೆ. ನಾನು ಇವಾಗ ಕ್ಯಾನ್ಸರ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಾರೆ ನಾವು ಏನೇ ಬಂದರೂ ನಾವು ಅದನ್ನು ಎದುರಿಸ್ತೇವೆ ಅನ್ನೋದು ಒಂದು ಮನೋಧೈರ್ಯ ಇದ್ದಾಗ ನಾವು ಏನು ಬೇಕಾದ್ರೂ ಎದುರಿಸ್ಬೋದು ರೀ. ಭೂಮಿ ಮೇಲೆ ಹುಟ್ಟಿದ ಮ್ಯಾಕೆ ಎಲ್ಲರೂ ಒಂದಿಲ್ಲ ಒಂದಿನ ಸಾಯೋದೇ ರೀ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ನಾವು ಏನೇ ಒಂದು ಡಿಸಿಷನ್ ತೊಗೊಂಡ್ರು, ಏನೇ ಒಂದು ಮಾಡಿದರೂ ನಮ್ಮ ಮನಸ್ಸಿಗೆ ಯಾವುದೇ ರೀತಿಯಾಗಿ ಅದನ್ನು ಇಟ್ಕೊಂಡು ಚಿಂತೆ ಮಾಡಬಾರ್ದು. ಅದರಿಂದ ನಾವು ಹೊರಗೆ ಬರಬೇಕು. ಇದನ್ನು ನಾನು ಎದುರಿಸ್ತೀನಿ, ನಾನು ಗೆಲ್ತೀನಿ ಅನ್ನೋದನ್ನು ಒಂದು ಧೈರ್ಯದಿಂದ ನಾವು ಏನೇ ಕೆಲಸ ಏನೇ ಮಾಡಬೇಕಾದ್ರೂ ಧೈರ್ಯ ಒಂದು ಇದ್ದಾಗ ನಾವು ಅದನ್ನು ಗೆದ್ದು ತೋರಿಸ್ಬೋದು. ಬರಲಿ, ಏನೇ ಬರಲಿಪ್ಪ, ನಾ ಕಷ್ಟನ ಸಹಿಸ್ಕೊತೀನಿ, ನಾನು ಇದನ್ನ ಎದುರಿಸ್ತೇನೆ ಅನ್ನೋದು ಒಂದು ಧೈರ್ಯವನ್ನು ಇಟ್ಟುಕೊಂಡಾಗ ಮಾತ್ರ ನಾವು ಎಲ್ಲವನ್ನು ಎದುರಿಸುವ ಒಂದು ಮನೋಭಾವನೆ ನಮ್ಮಲ್ಲೇ ಬೆಳಿತೈತಿ. ಅದೇ ನಾವೇ ಕುಗ್ಗಿ ಹೋಗ್ಬಿಟ್ಟೆ ಅಂದ್ರೆ ಪಾಪ ಮನೆಯವ್ರು ಏನಾಗ್ಬೇಕು ರೀ? ನಮ್ದು ಎಷ್ಟಂತ ಇದನ್ನ ಮಾಡ್ತಿರ್ತಾರೆ, ಅವ್ರು ನಮ್ಗಿಂತ ಬಲ ಆಗಿಬಿಟ್ಟಿರ್ತಾರೆ ರೀ. ಅವ್ರು ನಮ್ಮನ್ನು ನೋಡಿ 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 ನಮ್ಗಿಂತ ಅರ್ಧ ಅವರೇ ನೋವಿನೊಳಗೆ ಬಿದ್ದು ಬಿಟ್ಟಿರ್ತಾರೆ. ಹಾಗಾಗಿ ಫಸ್ಟು ರೋಗಿಗಳು ಧೈರ್ಯವಾಗಿರ್ಬೇಕು. ಧೈರ್ಯವಾಗಿದ್ದಾಗ ಅವ್ರಿಗೂ ಕೂಡ ತುಂಬ ಧೈರ್ಯ ಅನಿಸ್ತೈತಿ. ಏ ಆರಾಮಾದ್ರೆ ಬಿಡಪ್ಪ, ಅವ್ರು ಯಾವ ಚಿಂತೆ ಇಲ್ಲ, ಅವ್ರ ಬಗ್ಗೆ ನಾವು ಎಷ್ಟೊಂದು ಚಿಂತೆ ಮಾಡ್ತಿದ್ವಿ, ಅವರ ಒಂದು ಧೈರ್ಯವಾಗಿದ್ದರೆ ನಾವು ಯಾಕೆ ಧೈರ್ಯ ಇರಬಾರ್ದು ಅನ್ನೋದು ಅವ್ರಿಗೆ ಒಂದು ಗಟ್ಟಿ ಧೈರ್ಯ ಅವ್ರಿಗೆ ಬರ್ತೈತಿ ಮನ್ಯಾಗಿದ್ದವ್ರಿಗೆ. ನಿಜವಾಗ್ಲೂ ನನಗೂ ಕೂಡ ತುಂಬ ಟ್ರೀಟ್ಮೆಂಟನ್ನು ತೊಗೊಂಡಾಗ ನಮ್ಮ ಮನೆಯವ್ರೆಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊಂಡಾರ. ಒಂದು ಸಣ್ಣ ಮಗು ಥರನ ನೋಡ್ಕೊಂಡಾರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈಗ ಅದು ಕ್ಯಾನ್ಸರ್ ಟ್ರೀಟ್ಮೆಂಟ್ ತೊಗೊಂಡವ್ರು ಹೆಂಗಪ್ಪ ಅಂತಂದ್ರೆ ಒಂದು ಚಿಕ್ಕ ಮಗು ಇದ್ದಂಗೆ ಅಷ್ಟೊಂದು ನೋವು ಇರ್ತೈತಿ, ಅಷ್ಟೊಂದು ಹಿಂಸೆನ ಅನುಭವಿಸಿರ್ತಾರೆ. ಈಗ ಚಿಕ್ಕ ಮಗು ಅಳೋದು, ಜ್ವರ ಬರೋದು, ಹಿಂಗೇನಾರ ಸಣ್ಣವಿದ್ದಾಗ ಭಾಳ ಕಾಡ್ತಿರ್ತವೆ. ಹಂಗಾಗಿ ಇದು ಒಂದು ರೋಗನೂ ಕೂಡ. ಹಾಗಾಗಿ ಆ ಒಂದು ಸಣ್ಣ ಮಗುನ ನಾವು ಯಾವ ಥರ ಜೋಪಾನ ಮಾಡ್ತೇವಲ್ಲ, ಅದೇ ಥರ ಕ್ಯಾನ್ಸರ್ ಪೇಷಂಟನ್ನು ನಾವು ಜೋಪಾನ ಮಾಡ್ಬೇಕಾಕತಿ. ನಮ್ಮ ಮನ್ಯಾಗ ನಿಜವಾಗ್ಲೂ ನಮ್ಮ ಮನೆಯವರು, ನಮ್ಮ ಅತ್ತೆಯರು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನನ್ನ ನೋಡಿಕೊಂಡ್ರು. ಇವತ್ತು ನಿಮ್ಮ ಎದುರಿಗೆ ನಾನು ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ತೀನಿ ಅಂತ ಹೇಳ್ದಂದ್ರೆ ಅವರು ತೋರಿಸಿದಂಥ ಪ್ರೀತಿ, ಅವರು ಆರೈಕೆ ಮಾಡಿದಂಥ ಒಂದು ರೀತಿ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಮೀರಿ ದೇವರ ಆಶೀರ್ವಾದ ಒಂದು ಇದೆಯಲ್ಲ, ನಿಜವಾಗ್ಲೂ ಅದು ಪುಣ್ಯ ಮಾಡಿರಬೇಕು. ನನ್ನ ಮೇಲೆ ದೇವರ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ. ಇವತ್ತು ನಿಮ್ಮ ಜೊತೆ ಖುಷಿ ಖುಷಿಯಾಗಿ ನಾನು ನಗ್ನಗ್ತಾ ಮಾತಾಡ್ತಿದ್ದೀನಂದ್ರೆ ಅದಕ್ಕೆಲ್ಲ ಒಂದು ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದನ ಅಂತನ ಹೇಳ್ತೀನಿ. ಇವತ್ತಿನ ವಿಷಯ ನಿಮ್ಮ ಜೊತೆಗೆ ಹಂಚ್ಕೋಬೇಕಂತ ಆಸೆ ಆಗಿತ್ತು ರೀ, ಹಂಗಾಗಿ ಹಂಚ್ಕೊಂಡೇನಿ. ದಯವಿಟ್ಟು ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.